Karave ಪ್ರತಿಭಟನೆ. ಕೆಆರ್ಪೇಟೆ ಪುರಸಭೆ ವಾಣಿಜ್ಯ ಮಳಿಗೆ ಸೇರಿದಂತೆ ಇತರೆ ಬಾಬುಗಳ ಹರಾಜು ಪ್ರಕ್ರಿಯೆಯನ್ನು ಅನಿರ್ದಿಷ್ಟಾವಧಿಗೆ ಮುಖ್ಯಾಧಿಕಾರಿ ನಟರಾಜ್ ಮುಂದೂಡಿದ ಘಟನೆ ನಡೆಯಿತು. ಕೃಷ್ಣರಾಜಪೇಟೆ ತಾಲೂಕು ಕರವೇ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ಹೊನ್ನೇನಹಳ್ಳಿ ವೇಣು ಅವರ ನೇತೃತ್ವದಲ್ಲಿ ಪುರಸಭೆ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇಂದು ನಡೆಯಬೇಕಾಗಿದ್ದ ಕೆಆರ್ಪೇಟೆ ಪುರಸಭೆಯ ವಿವಿಧ ಬಾಬುಗಳ ಬಹಿರಂಗ ಹರಾಜು ಪ್ರಕ್ರಿಯೆಯನ್ನು ಅನಿರ್ದಿಷ್ಟಾವಧಿಗೆ ಮುಖ್ಯಾಧಿಕಾರಿ ನಟರಾಜ್ ಮುಂದೂಡಿದರು. ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಪುರಸಭೆ ಮಾಲೀಕತ್ವದ 125ಕ್ಕೂ ಹೆಚ್ಚಿನ ವಾಣಿಜ್ಯ ಮಳಿಗೆಗಳು ಸೇರಿದಂತೆ ವಿವಿಧ ಬಾಬುಗಳ ಹರಾಜುಗಳ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ ನಡೆಸದೆ ಪುರಸಭೆಯ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿ ಹಣವನ್ನು ವಂಚಿಸಲಾಗುತ್ತಿದೆ. ಪುರಸಭೆಯ ಎಲ್ಲ ಆಡಳಿತ ವ್ಯವಹಾರಗಳು ಪಾರದರ್ಶಕವಾಗಿ ಬಹಿರಂಗವಾಗಿ ನಡೆಯಬೇಕು. ದೇಶದ ಎಲ್ಲಾ ನಗರಸಭೆ, ಪುರಸಭೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಿಗೆ ಒಂದು ಕಾನೂನಾದರೆ ಕೆಆರ್ಪೇಟೆಯಲ್ಲಿ ಮಾತ್ರ ಅಂತ ದರ್ಬಾರ್ ನಡೆಯುತ್ತಿದೆ. ಸಂವಿಧಾನಬದ್ಧವಾಗಿ ಬಹಿರಂಗ ಹರಾಜು ನಡೆಸಿ ಕರಪತ್ರಗಳನ್ನು ಹಂಚಿ ದಿನಪತ್ರಿಕೆಗಳಲ್ಲಿ ಸಾರ್ವಜನಿಕ ಪ್ರಕಟಣೆ ಹೊರಡಿಸಿ ವಾಣಿಜ್ಯ ಮಳಿಗೆಗಳು ಸೇರಿದಂತೆ ವಿವಿಧ ಬಾಬುಗಳ ಹರಾಜು ಪ್ರಕ್ರಿಯೆ ನಡೆಸಬೇಕು. ಆದರೆ ಕೆಆರ್ಪೇಟೆ ಪುರಸಭೆಯಲ್ಲಿ ಕಳೆದ 25 ವರ್ಷಗಳಿಂದ ವಾಣಿಜ್ಯ ಮಳಿಗೆಗಳ ಬಹಿರಂಗ ಹರಾಜು ನಡೆಸದೆ ಒಳಗೊಳಗೆ ಲಂಚದ ಹಣ ಪಡೆದುಕೊಂಡು ಪ್ರಸ್ತುತ ಅಂಗಡಿ ಮಳಿಗೆಗಳನ್ನು ಬಾಡಿಗೆಗೆ ಪಡೆದುಕೊಂಡಿರುವವರನ್ನೇ ಕಡಿಮೆ ಬಾಡಿಗೆಗೆ ಮುಂದುವರಿಸಲಾಗುತ್ತಿದೆ. ಕಡಿಮೆ ಹಣಕ್ಕೆ ಬಾಡಿಗೆಗೆ ವಾಣಿಜ್ಯ ಮಳಿಗೆಗಳನ್ನು ಪಡೆದುಕೊಂಡಿರುವ ಪ್ರಭಾವಿಗಳು ಮಳಿಗೆಗಳನ್ನು ಸಬ್ಲೀಸ್ ಮಾಡಿ ಹೆಚ್ಚಿನ ಬಾಡಿಗೆ ಹಣವನ್ನು ತಮ್ಮ ಜೇಬಿಗೆ ಇಳಿಸಿಕೊಂಡು ಪುರಸಭೆಗೆ ವಂಚಿಸುತ್ತಿರುವುದರಿಂದ ನಟರಾಜ್ ಅವರು ಹರಾಜು ಪ್ರಕ್ರಿಯೆಯನ್ನು ಮುಂದೂಡಬೇಕು ಎಂದು ಕರವೇ ಜಿಲ್ಲಾಧ್ಯಕ್ಷ ವೇಣು ಆಗ್ರಹಿಸಿದಾಗ ಅಧ್ಯಕ್ಷೆ ಪಂಕಜ ಅವರ ನಿರ್ದೇಶನದಂತೆ ಇಂದು ನಿಗದಿಯಾಗಿದ್ದ ಪುರಸಭೆಯ ಎಲ್ಲಾ ಬಾಬುಗಳ ಹರಾಜು ಪ್ರಕ್ರಿಯೆಯನ್ನು ಅನಿರ್ದಿಷ್ಟಾವಧಿಗೆ ಚೀಫ್ ಆಫೀಸರ್ ನಟರಾಜ್ ಮುಂದೂಡಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಘಟಕದ ಅಧ್ಯಕ್ಷ ಟೆಂಪೋ ಶ್ರೀನಿವಾಸ್, ಕರವೇ ಪದವೀಧರ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷ ಚೇತನ್ ಕುಮಾರ್, ಕರವೇ ಪದಾಧಿಕಾರಿಗಳಾದ ಶಿವಪ್ರಸಾದ್, ಗೋಪಾಲ್, ಕರವೇ ನಗರ ಘಟಕದ ಅಧ್ಯಕ್ಷ ಮದನ್, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಆರ್ ರವೀಂದ್ರ ಬಾಬು, ಸದಸ್ಯರಾದ ಡಿ ಪ್ರೇಮ್ ಕುಮಾರ್, ಕೆಬಿ ಪ್ರಕಾಶ್ ಸೇರಿದಂತೆ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ doctor KR Neelakantha, NKS TV 4, Krishnarajpet.
ನಮ್ಮಲ್ಲಿ ಪುರಸಭೆ ಕೆಆರ್ಪೇಟೆ ವ್ಯಾಪ್ತಿನಲ್ಲಿ ದಿನಾವಳಿ ಶುಲ್ಕ ಮತ್ತು ಚಿಕನು ಮಟನು ಫಿಶ್ ಮಾರ್ಕೆಟ್ದು ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆಯನ್ನು 3 ಗಂಟೆಗೆ ಇಟ್ಕೊಂಡಿದ್ದು. ಆದರೆ ಈಗ ನಮ್ಮ ರಕ್ಷಣಾ ವೇದಿಕೆಯಿಂದ ಲೆಟರ್ ಕೊಟ್ಟಿದ್ದಾರೆ. ಸೊ ಸಾರ್ವಜನಿಕ ಹೆಚ್ಚಿನ ರೀತಿಯಲ್ಲಿ ಪಬ್ಲಿಸಿಟಿ ಸಿಗಬೇಕು, ಎಲ್ಲ ಪ್ರತಿಯೊಬ್ಬರು ಭಾಗವಹಿಸಬೇಕು, ಈ ಹರಾಜು ಪ್ರಕ್ರಿಯೆಯಲ್ಲಿ ಎಲ್ಲರೂ ಉಪಯೋಗಿಸ್ಕೋಬೇಕು. ಅದರಿಂದ ಹೆಚ್ಚಿನ ರೀತಿ ಪಬ್ಲಿಸಿಟಿ ಕೊಡಿ, ಪಾಂಪ್ಲೆಟ್ಸ್ ಹೊಡಿಸಿ, ಬ್ಯಾನರ್ಗಳು ಹಾಕಿ ಮತ್ತು ಆಟೋ ಪ್ರಚಾರ ಮಾಡಿ ಅಂತ ಹೇಳಿದ್ದಾರೆ. ಸೊ ಆ ಲೆಟರ್ಸ್ ಕೂಡ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಮತ್ತು ಈ ಅಧ್ಯಕ್ಷರು ಕೂಡ ಲೆಟರ್ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಮ್ಮ ಸದಸ್ಯರುಗಳ ಜೊತೆ ಎಲ್ಲ ಮಾತಾಡಿಕೊಂಡು ಮುಂದಿನ ದಿನಾಂಕದಲ್ಲಿ ಪಡಿಸ್ಕೊಂಡು ನಾವು ಹರಾಜು ಪ್ರಕ್ರಿಯೆ ಮಾಡೋಣ. ಇವತ್ತು ಕೂಡ ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೂಡ ಇರೋದಿಲ್ಲ, ಸದ್ಯಕ್ಕೆ ಮುಂದೂಡಿ ಅಂತ ಲೆಟರ್ ಕೊಟ್ಟಿದ್ದಾರೆ. ಸೊ ಈ ಎರಡೂ ಕಾರಣದಿಂದ ಇವತ್ತು ಏನಿತ್ತು 3 ಗಂಟೆ ಅಂಗಡಿ ಮಳಿಗೆ ಹರಾಜು ಪ್ರಕ್ರಿಯೆಯನ್ನು ತಾತ್ಕಾಲಿಕ ಮುಂದೂಡ್ತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ನಟರಾಜ್ ಅಂತ ಅಂದ್ಬಿಟ್ಟು ಚೀಫ್ ಆಫೀಸರ್, KR ಪೇಟೆ.
KR ಪೇಟೆ ಏನು ಪುರಸಭಾ ವ್ಯಾಪ್ತಿಯಲ್ಲಿ ವಾಣಿಜ್ಯ ಮಳಿಗೆಗಳು ಹಲವಾರು ವರ್ಷಗಳಿಂದ 16 ವರ್ಷ ನಮ್ಮ ಕಂಡಂಗಂತೂ ಯಾವಾಗಲೂ ಬಹಿರಂಗ ಹರಾಜಾಗಿಲ್ಲ. ಅದರಿಂದ ಯಾವಾಗ ಆಗವೆ ಅಂತ ಅವ್ರಿಗೆ ಗೊತ್ತು, ಈ ಅಧಿಕಾರಿಗಳಿಗೆ ದಾಖಲೆಗಳು ಗೊತ್ತಿರ್ತದೆ, ಇಲ್ಲ ಇಲ್ಲಿ ಸಾರ್ವಜನಿಕರು ಗೊತ್ತಿರ್ತದೆ, ಅದು ನಮಗಂತೂ ಗೊತ್ತಿಲ್ಲ. ಸರ್ಕಾರದ ನಿಯಮದ ಪ್ರಕಾರ ಏನು KTPP ನಿಯಮಗಳು, ಏನು ಸರ್ಕಾರ ಅಧಿನಿಯಮ 20ರಂತೆ ಸಾರ್ವಜನಿಕರ ವಾಣಿಜ್ಯ ಮಳಿಗೆಗಳು ಬಹಿರಂಗ ಹರಾಜಾಗಬೇಕು ಅನ್ನೋದು ಏನಿದೆ, ಪೌರಾಡಳಿತ ನಿಯಮ 55 ತಿಂಗಳಿಗೆ ಆ ಏನು ಮಳಿಗೆಗಳಿದೆ ವಾಣಿಜ್ಯ ಮಳಿಗೆಗಳು ಅವು ಬಹಿರಂಗ ಹರಾಜಾಗಬೇಕು. ಈ KR ಪೇಟೆ ಪುರಸಭೆ ಇರುತ್ತವಿಂದಲೂ ಯಾವಾಗಲೂ ಬಹಿರಂಗ ಹರಾಜು ಆಗಿರೋದು ನಾವು ನೋಡಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಏನು ಪುರಸಭೆ ವ್ಯಾಪ್ತಿಯ ಮಳಿಗೆಗಳು ಇವತ್ತು ಹರಾಜು ಪ್ರಕ್ರಿಯೆ ನಡೀತದೆ ನಮಗೆ ಮಾಹಿತಿ ಬಂತು. ಆ ಮಾಹಿತಿ ಇವತ್ತು ಆ ನಿಯಮ ಅದನ್ನ ನಿಲ್ಲಿಸಿ ಸಂವಿಧಾನದ ಪ್ರಕಾರ ಕಾನೂನಿನ ಚೌಕಟ್ಟಲ್ಲಿ ಏನು ಬಹಿರಂಗ ಹರಾಜು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೈಕ್ಗಳಲ್ಲಿ ಪ್ರಚಾರ ಪ್ರಚುರಪಡಿಸಿ ಮತ್ತು ಕರಪತ್ರಗಳನ್ನು ಹಂಚಿ ಯಾವ ಮಳಿಗೆಗಳು ಹರಾಜು ಆಗ್ತವೆ ಅದಕ್ಕೆ ಒಂದು ಕರಪತ್ರವನ್ನು ಅಂಟಿಸಿ ನಿಯಮಾನುಸಾರ ವಾಣಿಜ್ಯ ಮಳಿಗೆಗಳನ್ನ ಬಹಿರಂಗ ಹರಾಜು ಮಾಡಿ ಅಂತ ಇವತ್ತು ಒಂದು ಮನವಿಯನ್ನು ಕೊಡುವಂಥದ್ದು ಮಾಡಿದ್ದೀವಿ. ಕಳೆದ 3 ತಿಂಗಳಿಂದ ಪಾಂಡವಪುರ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಏನು ಪುರಸಭೆ ಹಲವಾರು ವರ್ಷಗಳಿಂದ ಹರಾಜಾಗಿಲ್ಲ, ಹರಾಜು ಪಡಿಸಿ ಅಂತ ಮನವಿ ಕೊಟ್ಟಿದ್ದೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಹಿಂದೆ ಸುಮಾರು 3 ವರ್ಷದಿಂದ ಕಾಗದ ಪತ್ರ ವ್ಯವಹಾರಗಳ ಮಾಡಿದ್ದೀವಿ. ಇಡೀ ದೇಶಕ್ಕೆ ಇಡೀ ರಾಜ್ಯಕ್ಕೆ ಒಂದು ಸಂವಿಧಾನ ಒಂದು ಕಾನೂನು ಚೌಕಟ್ಟಾದ್ರೆ KR ಪೇಟೆ ಪುರಸಭೆಗೆ ಬೇರೆ ಒಂದು ಕಾನೂನು ಏನಾರು ಇದೆಯಾ ಅನ್ನೋದು ನಮ್ಮ ಪ್ರಶ್ನೆ. ಯಾಕೆ ಕಾನೂನು ಆತ್ಮಕವಾಗಿ ಇವರು ವ್ಯವಸ್ಥಿತವಾಗಿ ಬಹಿರಂಗ ಹರಾಜು ಮಾಡ್ತಾಯಿಲ್ಲ? ಇವತ್ತಿನ ನಿರುದ್ಯೋಗಿಗಳಿಗೆ ಅವಕಾಶಗಳು ಯಾಕೆ ಮಾಡ್ಕೊಡಕ್ಕೆ ಇವರು ಅವಕಾಶಗಳು ಮಾಡ್ತಾ ಇಲ್ಲ? ಇವತ್ತು ಪುರಸಭೆಗೆ ಕಟ್ತಾ ಇರೋದು 700, 800, 1000, 1200 ರೂಪಾಯಿ ಇವತ್ತು ಬಾಡಿಗೆಗಳು ಕಟ್ತಾ ಇದ್ದಾರೆ. ಆ ಕಟ್ತಾರಂತ ಬಾಡಿಗೆಗಳು ಮಧ್ಯವರ್ತಿಗಳು ಬೇರೆಯವ್ರಿಗೆ ಕೊಟ್ಟು 20ರಿಂದ 25, 30 ಸಾವಿರ ಬಾಡಿಗೆ ವಸೂಲಿ ಮಾಡ್ತಾ ಇದ್ದಾರೆ. ಇದು ಸ್ವಾತಂತ್ರ್ಯ ಬಂದು ನಮ್ಮ ದೇಶಕ್ಕೆ 76 ವರ್ಷ ಆಯ್ತು, ಎಲ್ಲಿ ಸಮಾನತೆ ಕೊಟ್ಟಂಗಾಯ್ತು? ಬಡವ ಬಡವನಾಗಿ ಉಳಿತಾ ಇದ್ದಾನೆ, ಶ್ರೀಮಂತ ಶ್ರೀಮಂತ ಆಗ್ತಾ ಇದ್ದಾನೆ. ಯಾಕೆ ಈ ವ್ಯವಸ್ಥೆ, ಯಾಕೆ ಈ ಧೋರಣೆ? ಇವತ್ತು ಜನಗಳು ಜನಪ್ರತಿನಿಧಿಗಳು ಅಂತ ಆಯ್ಕೆ ಮಾಡಿ ಒಂದು ಬಾಡಿ ಅಂತ ಪುರಸಭೆಗೆ ಒಂದು ನಿಯಮಾನುಸಾರ ಕಳಿಸಿರ್ತಾರೆ. ಅದ್ರಲ್ಲಿ ಇರುವಂತ ಸದಸ್ಯರುಗಳು ಕಾನೂನಿನ ಚೌಕಟ್ಟು, ಕಾನೂನು ಉಲ್ಲಂಘನೆ ಆಗ್ದಂಗೆ ಕಾನೂನು ನಿಯಮದ ಪ್ರಕಾರ ಏನು ವ್ಯವಸ್ಥಿತವಾಗಿ ಆಡಳಿತ ಹೋಗ್ಬೇಕು. ಇವತ್ತು ಅದು ನಡೆಯುವಂಥದ್ದು ಕಾಣ್ತಾನೆ ಇಲ್ಲ.
ಎಲ್ಲ ನಿಯಮ ಬಾಹಿರವಾಗಿ ನಡೀತಾ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು ಒಂದು ಮನವಿ ಮುಖಾಂತರ ಎಚ್ಚರಿಕೆ ಕೊಡಕ್ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಧರಣಿ ಕುಂತ್ಕೋತೀವಿ. ಜಿಲ್ಲಾಧಿಕಾರಿಗಳು ಪಟ್ಟಣದ ಜನತೆಯನ್ನ ಕರ್ಕೊಂಡು ಮಂಡ್ಯದ ಏನು ನಮ್ಮ ಜಿಲ್ಲೆಯ ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವಂತದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಮಾಡ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವೊಂದು ಎರಡು ಮಾತು.
ಏನಂದ್ರೆ ನಮ್ಮ ಉದ್ದೇಶ ಏನಂದರೆ ಪುರಸಭೆಗೆ ಆದಾಯ ಬರಲಿ,
ಹೇಳೋಣ, ಎಲ್ಲ ಗೊತ್ತು ನನಗೆ, ಎಲ್ಲ ಗೊತ್ತು.
ಪುರಸಭೆಗೆ ಆದಾಯ ಬರಲಿ, ಪಾರದರ್ಶಕತೆ ಇರಲಿ, ಕಾನೂನು ಚೌಕಟ್ಟು ಏನು ಇದೆ ಈ ದೇಶದ ಈ ರಾಜ್ಯದ ಕಾನೂನುಗಳಿದೆ ಅವು ಮೇಲೆ ಬರುವಂಥದ್ದಾಗಬೇಕು. ಏನಾಗ್ತಾ ಇದೆ ಅಂದರೆ ನಮ್ಮ ಪುರಸಭೆ, ಈ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು 30-40 ವರ್ಷ ನಾವು ಕಂಡಂಗೆ ಬಹಿರಂಗ ಹರಾಜುಗಳು ಯಾವುದೂ ಆಗಿಲ್ಲ. ಮಳಿಗೆಗಳು ನಾವು ತಿಳುವಳಿಕೆ ಒಂದು 150ರಿಂದ 160, 125 ಮಳಿಗೆಗಳಿದೆ.
125.
ಅಲ್ಲೇನಾಗ್ತಾ ಇದೆ, ಪುರಸಭೆಗೆ ಬರ್ತಾ ಇರೋದು ಏನಂದರೆ ಅಲ್ಪ ಪ್ರಮಾಣದ ಆದಾಯ. ಇವತ್ತು ಅವ್ರಿಗೆ ಕಾಸು ಇಲ್ಲಿ ಏನು ನಿಮ್ಮಲ್ಲಿ 300, ಒಂದು 2,000ರಿಂದ 3,000 ರೂಪಾಯಿ ಪುರಸಭೆ ಕಟ್ತಾ ಇದ್ದಾರೆ ಏನು ಬಾಡಿಗೆನ.
ಹ್ಞೂ
ಅವ್ರು 25ರಿಂದ 30,000 ರೂಪಾಯಿಗೆ ಬಾಡಿಗೆಗಳನ್ನ ಬಿಟ್ಕೊಡುವಂಥ ವ್ಯವಸ್ಥೆ ಆಗ್ತದೆ. ಇಲ್ಲಿ ಪ್ರಾಮಾಣಿಕ ಉದ್ಯಮ ನಡೆಸುವಂಥವ್ರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತಿನ ನಿರುದ್ಯೋಗಿ ಯುವಕರಿಗೆ ಯಾರಿಗೂ ಅವಕಾಶಗಳು ಸಿಗ್ತಾ ಇಲ್ಲ. ಇವತ್ತು ಸರ್ಕಾರಕ್ಕೆ ಮತ್ತು ಪುರಸಭೆಗೆ ಬರುವಂಥ ಆದಾಯ ಕುಂಠಿತ ಆಗಿದೆ. ಇದೆಲ್ಲ ಉದ್ದೇಶವನ್ನು ನಾವು ಇಟ್ಕೊಂಡು ಇದನ್ನ ನಿಮಗೆ ಒಂದು ಗಮನಕ್ಕೆ ತರಬೇಕು ಅಂತೇಳಿ ಇವತ್ತು ನಾವು ಕರ್ನಾಟಕ ವಿಶ್ವವಿದ್ಯಾಲಯ ಮಾಡಿದ್ದೀವಿ ನಿಮ್ಮ ಇಲಾಖೆಗೆ. ಮತ್ತು ಕಳೆದ 3 ತಿಂಗಳಿಂದ ಅಧಿಕಾರಿಗಳಿಗೆ AC ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಸರ್ ಇದನ್ನ ಬಹಿರಂಗ ಹರಾಜಾಗಬೇಕು, ಸುಮಾರು ವರ್ಷಗಳಿಂದ ಹರಾಜೇ ಆಗಲಿಲ್ಲ, ಪುರಸಭೆ ವ್ಯಾಪ್ತಿಯ ಮಳಿಗೆಗಳು ಈ ಥರ ಆಗ್ತಾ ಇದೆ ಅಂತ ಹೇಳಿದ್ವಿ. ಜೊತೆಗೆ ಇನ್ನೊಂದೇನೆಂದರೆ ಹಳೆ LIC building ಏನು ಬಸ್ ಸ್ಟ್ಯಾಂಡ್ ಪಕ್ಕ ಇರುವಂಥ ಬಿಲ್ಡಿಂಗ್, ಅದರ ಆಯಸ್ಸೇ ಮುಗ್ದೋಗಿದೆ.
ಹ್ಞೂ
ಅದು ಪಟ್ಟಣದ ಹೃದಯ ಭಾಗದಲ್ಲಿದೆ. ಅದೇನಾಗ್ತಾ ಇದೆ ಅಂದರೆ ಪ್ರತಿದಿನ ಲಕ್ಷಾಂತರ ಜನ ಈ ತಾಲೂಕಿನ ರೈತಾಪಿ ವರ್ಗ ಮತ್ತು ಸಾರ್ವಜನಿಕರು ಆ ಮಳಿಗೆಗಳಿಗೆ ಒಂದು ಉತ್ಪನ್ನ ತಗೊಳಕ್ ಬರುವಂಥ ಪರಿಸ್ಥಿತಿ ಮತ್ತು ಪಟ್ಟಣದ ಹೃದಯ ಭಾಗದಲ್ಲಿರೋದ್ರಿಂದ ಅನಾಹುತ ಹಾಕಿ ಮುಂಚೆ ಆ ಏನು ಅದು ನೋಡಿ, ಅದು ಆಲ್ರೆಡಿ ಮೇಲ್ಗಡೆ ಚಾವಣಿ ಎಲ್ಲ ಕಸ್ಕೊಂಡ್ ಬೀಳುವಂಥ ಪರಿಸ್ಥಿತಿ ಇದೆ.
ಓಕೆ.
ಅದು ಮುಂದಿನ ದಿನಗಳಲ್ಲಿ ದೊಡ್ಡ ಅನಾಹುತ, ಎಷ್ಟೋ ಪ್ರಾಣ ಹಾನಿ ಆಗುವಂಥದ್ದು ಏನಾರ ಮುಂದೆ ಆಗುವಂಥದ್ದು ಏನಾರ ಇದ್ದರೆ ಅದನ್ನು ತಪ್ಪಿಸಿ ಈಗಲೂ ನಿಮ್ಮ ಇಲಾಖೆ ಏನದ ಅದ ಒಂದು ಡೆಮಾಲಿಷ್ ಮಾಡಿ ಹೊಸದಾಗಿ ಬಿಲ್ಡಿಂಗ್ ಕಟ್ಟುವಂಥದ್ದಾಗಬೇಕು. ಇಲ್ಲಾಂದರೆ ಖಾಲಿ ಮಾಡಿಸಿ ನಿಮ್ಮ ಅನುದಾನ ಇದ್ದರೆ ಕಟ್ಬೋದು, ಇಲ್ಲಾಂದ್ರೆ ಹಂಗೆ ಬಿಡ್ಬೋದು.
ಆ್ಯಕ್ಚುಲಿ ಅದು LIC building ಎಷ್ಟು ಮಳಿಗೆಗಳು ಅದು?
ಅದನ್ನ ಎನ್ಕ್ವೈರಿ ಮಾಡಿಸೋ ಸಂಬಂಧಪಟ್ಟಿಲ್ಲ ಏನು ಇಂಜಿನಿಯರ್ಸ್ಗಳಿದ್ದಾರೆ ನಿಮ್ಮ ಇಲಾಖೆಯಲ್ಲಿ, ಅವ್ರನ್ನ ಬಿಟ್ಟು ಅದು ಮಾಡಿದ್ರೆ ಗೊತ್ತಾಗ್ತದೆ.
ಹ್ಞೂ
ಪ್ರಾಣ ಹಾನಿ ಆಗುವಂಥ ತಪ್ಪಿಸಿ ಅಂತ ನಾವು ಕೇಳ್ಕೊತೀವಿ. ಈಗ ನೋಡಿ, ನಿನ್ನೆ ಯಾವುದೋ ಒಂದು ದೇಶದಲ್ಲಿ ಭೂಕಂಪ
ಇಲ್ಲ ಇಲ್ಲ, ಖಂಡಿತ. ಆಲ್ರೆಡಿ ಅದ್ರ ಬಗ್ಗೆ, ಆ ಬಿಲ್ಡಿಂಗ್ ಸ್ಟೆಬಿಲಿಟಿ ಬಗ್ಗೆ ರಿಪೋರ್ಟ್ ಮಾಡೋದಕ್ಕೆ PWD ಇಲಾಖೆಗೆ ಅಲ್ಲಿ ಲೆಟರ್ ಹಾಕಿದ್ದೀನಿ ಆಲ್ರೆಡಿ. ಬಟ್ ಅದಕ್ಕೆ ಮಾಡ್ತೀನಿ ಸರ್.
ಒಂದು ಬಹಿರಂಗ ಹರಾಜು ಆಗಲಿ ಸರ್, ಸರ್ಕಾರಕ್ಕೆ ಪಾರದರ್ಶಕ.
ಇಲ್ಲ, ಮಾಡಿಸ್ತೀನಿ ಮಾಡಿಸ್ತೀನಿ.
ಯಾಕೆಂದರೆ ನೀವು ಸರ್ಕಾರಿ ಅಧಿಕಾರಿಗಳಿದ್ದೀರಿ ಈಗ.
ಆಲ್ರೆಡಿ ಅದಕ್ಕೆ ನಾವು ಆಲ್ರೆಡಿ ಬಹಿರಂಗ ಅದಕ್ಕೆ.